ಪ್ರೇರಣೆ
ನಾವು ಸೊಸೈಟಿಲಿ ನಡೀತಿರೋದು ನೋಡಿದೆ, ಈಗ ಸಲಗ ಮಾಡಿದೆ. ಅಮಾಯಕರ ಮಕ್ಕಳು ಅಂದ್ರೆ ಇವಾಗ ನಾವೆಲ್ಲ ಕಪ್ಪಗಿದೀವಿ ಅಂದ ತಕ್ಷಣ ರೌಡಿ ಅಂತಾನೆ ಮಾತಾಡೋದು. ಆದ್ರೆ ಒಬ್ಬ ಅಮಾಯಕನ್ಗೆ ವ್ಯವಸ್ಥೆಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ, ಅವ್ರ ಅಪ್ಪ ಅಮ್ಮ ಸ್ಕೂಲ್ ಮೇಸ್ಟ್ರಾದ್ರೂ ಕೂಡ ಹೆಂಗ ಅವ್ನು ರೌಡಿಯಾಗಿ ಸೊಸೈಟಿಗೊಂದು ಕೆಟ್ಟ ಮನುಷ್ಯನಾಗಿ ನಿಂತ್ಕೊಳ್ತಾನೆ ಅನ್ನೋ ತೋರಿಸಿದ್ದೆ. ಇವಾಗ್ಲೂ ಅಷ್ಟೇ, ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಳು ಇವತ್ತು ಡ್ರಗ್ ಮಾಡ್ತಾವ್ರೆ. ಮಾಡ್ತಾರವ್ರು ಯಾರು, ಕೊಡೋರು ಯಾರು, ಯಾಕೆ ಕೊಡ್ತೀರಾ ಅದನ್ನ? ಈಗಾಗ್ಲೇ ಪಾಪ ಯಾರೋ ಒಬ್ರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ ಅಲ್ಲಿ ಲೈವ್ ಮಾಡಿದ್ದಾರೆ. ಆ ಲೈವ್ ಲಿಂಕ್ ಹತ್ರ ಇದ್ರೆ ಕೊಡ್ತೀನಿ ನಿಮ್ಗೆ. ಪಾಪ ಹುಡುಗ ಆ ಮನುಷ್ಯ ಹಿಡ್ಕೊಂಡು ಏ ಏ ಇದು ಟೈಡಲ್ ತಗೊಂತ ಅವ್ನು ಟೈಡಲ್ ತಗೊಂತ ಪಾಪ ಅವರು ಅಷ್ಟೇ ಹೋಯ್ತದು. ಅದ್ರ ಮೇಲೆ ಯಾರು ಗಮನ ಹರಿಸಿಲ್ಲ. ಇವತ್ತು ನೀವೆಲ್ಲ ಸೇರಿರೋದು ಒಂದು ದೊಡ್ಡ ಶಕ್ತಿ ನನಗೆ. ಇದನ್ನ ಒಂಚೂರು ಆ ಲಿಂಕ್ ಇದ್ರೆ ಕಳ್ಸ್ಕೊಡ್ತೀನಿ ನಿಮ್ಗೆ. ಪಾಪ
ಸಿನಿಮಾ ನೋಡಿದ್ರೆ ಥ್ರೆಟನಿಂಗ್ ಕಾಲ್ಸ್ ಬರುತ್ತೆ ಅಂತ ಹೇಳಿದ್ರೆ.
ಇದೊಂದು mafia, see drug is a mafia ಯಾವಾಗ್ಲೂ. ಈಗ ಯಾರೋ ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಟ್ ಕಾಲ್ಸ್ ಬರುತ್ತೆ, ಬರ್ಲಿ ಬಿಡಿ, ಕಾನೂನಿದೆ, ಕಾನೂನಿಗಿಂತ ಥ್ರೆಟ್ ದೊಡ್ಡದಾ?
ಅಂದ್ರೆ ಬಂದಿತ್ತಾ ಸರ್?
ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ, ಬಂದ್ರು ಕೂಡ ಕಾನೂನು ಇದೆಯಲ್ಲಪ್ಪ ಅಲ್ವಾ? ಅದೊಂದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರಲ್ಲಿ.
ಈ ತರ ಕತೆ ಲೇಟಾಗಿ ಕೊಟ್ರ ಸರ್ ಸ್ಯಾಂಡಲ್ವುಡ್ಗೆ ನೀವು?
ಅಪ್ಪ ಇಲ್ಲ, ಈಗ ಸಿ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತಗೋಬೇಕಾಗತ್ತೆ. ಈಗ ಎಲ್ಲಾನು ನೀವು ನೋಡಿ, ಬರೀ ಕಥೆನ 18 ವರ್ಷದಿಂದ 25 ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ. ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ, ನಿಮ್ಮಂತ ಅಣ್ಣದಿರು ನೋಡಿ, ನಿಮ್ಮಂತ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ, ಇದನ್ನ ನೀವು ಹೇಳಿ ಅನ್ನೋ ಆಸೆ ನನಗೆ.